ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಆತ್ಮರೇ ಅಭಿಷೇಕಿಸಿ, ಪವಿತ್ರಾತ್ಮರೇ ಅಭಿಷೇಕಿಸಿ, ಆತ್ಮರೇ ಅಭಿಷೇಕಿಸಿ, ಪವಿತ್ರಾತ್ಮರೇ ಅಭಿಷೇಕಿಸಿ, ವರಗಳಿಂದ ಅಭಿಷೇಕಿಸಿ, ಫಲಗಳಿಂದ ಅಭಿಷೇಕಿಸಿ, ವರಗಳಿಂದ ಅಭಿಷೇಕಿಸಿ, ಫಲಗಳಿಂದ ಅಭಿಷೇಕಿಸಿ, ದೈವ ಶಕ್ತಿಯಿಂದ ಅಭಿಷೇಕಿಸಿ, ದೈವ ಜ್ಞಾನದಿಂದ ಅಭಿಷೇಕಿಸಿ, ದೈವ ಶಕ್ತಿಯಿಂದ ಅಭಿಷೇಕಿಸಿ, ದೈವ ಜ್ಞಾನದಿಂದ ಅಭಿಷೇಕಿಸಿ, ಆತ್ಮರೇ ಅಭಿಷೇಕಿಸಿ, ಪವಿತ್ರಾತ್ಮರೇ ಅಭಿಷೇಕಿಸಿ, ಆತ್ಮರೇ ಅಭಿಷೇಕಿಸಿ, ಪವಿತ್ರಾತ್ಮರೇ ಅಭಿಷೇಕಿಸಿ, ಹೊಸ ಶಕ್ತಿಯಿಂದ ಅಭಿಷೇಕಿಸಿ, ಹೊಸ ಬಲದಿಂದ ಅಭಿಷೇಕಿಸಿ, ಹೊಸ ಕೃಪೆಯಿಂದ ಅಭಿಷೇಕಿಸಿ, ಹೊಸ ಮನಸ್ಸಿಂದ ಅಭಿಷೇಕಿಸಿ, ಆತ್ಮರೇ ಅಭಿಷೇಕಿಸಿ, ಪವಿತ್ರಾತ್ಮರೇ ಅಭಿಷೇಕಿಸಿ, ಆತ್ಮರೇ ಬನ್ನಿ, ಪವಿತ್ರಾತ್ಮರೇ ಬನ್ನಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರವಾದಿ ಯೋವೇಲನ ಗ್ರಂಥ 3ನೇ ಅಧ್ಯಾಯ ವಚನ 10. ನಿಮ್ಮ ನೇಗಿಲುಗಳನ್ನು ಕುಲುಮೆಗೆ ಹಾಕಿ ಕತ್ತಿಗಳನ್ನಾಗಿ ಮಾಡಿರಿ, ಕುಡುಗೋಲುಗಳನ್ನು ಬರ್ಜಿಗಳನ್ನಾಗಿ ಮಾರ್ಪಡಿಸಿರಿ. ನೇಗಿಲು ಮತ್ತೆ ಕುಡುಗೋಲು ಇದೆರಡು ರೈತ ವ್ಯವಸಾಯಕ್ಕೆ ಉಪಯೋಗ ಮಾಡುವಂಥದ್ದು. ನೇಗಿಲನ್ನ ಯಾತಕ್ಕಾಗಿ ಉಪಯೋಗ ಮಾಡುತ್ತಾರೆ? ಬೀಜ ಬಿತ್ತನೆ ಮಾಡುವ ಮೊದಲು ಆ ಭೂಮಿಯನ್ನ ಹದ ಮಾಡುವುದಕ್ಕಾಗಿ. ಆ ನೇಗಿಲಿನಿಂದ ಉಳುಮೆ ಮಾಡುವಾಗ ಹಂಟೆ ಕುಂಟೆಗಳು, ಪುಡಿಗಳು, ಗಟ್ಟಿಯಾಗಿರುವ ಕಲ್ಲು ಮಣ್ಣುಗಳು ಅವೆಲ್ಲವನ್ನ ತೆಗೆದು ಬಿಸಾಡಿ ಅದನ್ನ ಸಮತಟ್ಟಾದ ಭೂಮಿಯಾಗಿ, ಹದವಾದ ಭೂಮಿಯಾಗಿ ಮಾರ್ಪಡಿಸಲು ನೇಗಿಲನ್ನು ಉಪಯೋಗ ಮಾಡುತ್ತೇವೆ. ಕರೆಕ್ಟಾ? ಓಕೆ. ಕುಡುಗೋಲು ಅಂದರೆ ಬೆಳೆದು ನಿಂತ ಬೆಳೆಯನ್ನ ಬೆಳೆ ಕೊಯ್ಯುವುದಕ್ಕಾಗಿ ಸಾಮಾನ್ಯ ರೈತರ ಕೈಯಲ್ಲಿ ನೀವು ನೋಡಿರಬಹುದು, ಒಂದು ಶಾರ್ಪ್ ಕತ್ತಿ ತರ ಈಗ ರೌಂಡ್ ಶೇಪಲ್ಲಿದ್ದು ಅರ್ಧ ಆಕಾರ, ಚಂದ್ರಾಕಾರ ಆಕಾರದಲ್ಲಿದ್ದು ಅದನ್ನ ಅವರು ಬೆಳೆಯನ್ನ ಕತ್ತರಿಸುವುದಕ್ಕಾಗಿ, ತೆನೆಯನ್ನ ಕತ್ತರಿಸುವುದಕ್ಕಾಗಿ ಉಪಯೋಗ ಮಾಡ್ತಾರೆ. ಸೊ ಇಲ್ಲಿ ದೇವರ ವಾಕ್ಯ ಹೇಳುತ್ತೆ, ನಿಮ್ಮ ನೇಗಿಲುಗಳನ್ನ ಕತ್ತಿಗಳನ್ನಾಗಿ ಕುಲುಮೆಗೆ ಹಾಕಿ, ಕುಲುಮೆಗೆ ಹಾಕಿ, ಕುಲುಮೆಗೆ ಹಾಕಿ ಅಂದ್ರೇನು? ಬೆಂಕಿಗೆ ಹಾಕಿ. ಈಗ ಸಾಧಾರಣವಾಗಿ ಮನೆಯಲ್ಲಿ ನಾವು ಕತ್ತಿಯನ್ನ ಬಳಸುವಾಗ, ಕತ್ತಿ ಮೊಂಡಾದಾಗ ಮನೆ ಹತ್ರ ಅದನ್ನ ಶಾರ್ಪ್ ಮಾಡೋರು ಕೂಗಿ ಬರ್ತಾರೆ, ಹೌದಲ್ವಾ? ಕೊಡಲಿ, ಕತ್ತಿ ಇವೆಲ್ಲ ಇದ್ದಾಗ ಏನ್ ಮಾಡ್ತೀವಿ? ಸಿಸರ್ಸ್ ಅದನ್ನೆಲ್ಲ ಕೊಟ್ಟು ಉಪಯೋಗ ಮಾಡಿ ಮಾಡಿ ಅದು ಮೊಂಡಾಗಿರುತ್ತೆ. ಮೊಂಡಾಗಿರೋದನ್ನ ಶಾರ್ಪ್ ಎಡ್ಜ್ ಮಾಡೋದಕ್ಕಾಗಿ ಆ ಸಾಣೆ ಹಿಡಿಯೋರು ಅಂತ ಹೇಳ್ತೀವಿ, ಕರೆಕ್ಟಾ? ಅವ್ರ ಹತ್ರ ಕೊಟ್ಟಾಗ ಅವನೇನ್ ಮಾಡ್ತಾನೆ, ಅದನ್ನ ಸಾಣೆ ಹಿಡಿದು ಆ ಬೆಂಕಿ ಸರ್ರಂತ ಬರುತ್ತೆ ಆ ಮಿಷಿನಲ್ಲಿ ಸುತ್ತುವಾಗ, ಅದು ಮೊದಲಿಗಿಂತ 2 ಪಟ್ಟು ಶಾರ್ಪ್ ಆಗಿ ಮಾರ್ಪಾಡಾಗುತ್ತದೆ, ಕರೆಕ್ಟ್ ಅಲ್ವಾ? ಸೊ ಇಲ್ಲಿ ದೇವರ ಮಕ್ಕಳಾದ ನಾವು ನಮ್ಮ ನೇಗಿಲು ಅಥವಾ ನಮ್ಮ ಕೈಯಲ್ಲಿರುವ ಕುಡುಗೋಲು ಅದು ಮೊನಚಾಗದೆ ಮೊಂಡಾಗಿದ್ದರೆ ಅದನ್ನ ಕುಲುಮೆಗೆ ಹಾಕಿ, ಬೆಂಕಿಗೆ ಹಾಕಿ, ಅದನ್ನ ಕತ್ತಿಗಳನ್ನಾಗಿ ಮಾರ್ಪಡಿಸಿ ಶಾರ್ಪ್ ಮಾಡಿ ಅನ್ನೋ ರೀತಿಯಲ್ಲಿ. ಮುಂದಿನ ವಾಕ್ಯ ಹೇಳುತ್ತೆ, ಯಾತಕ್ಕಾಗಿ ಈ ನೇಗಿಲು ಉಪಯೋಗ ಮಾಡೋದಲ್ವಾ, ಅದನ್ನ ಕುಲುಮೆಗೆ ಹಾಕಬೇಕು, ಅದನ್ನ ಕತ್ತಿಯಾಗಿ ಮಾರ್ಪಡಿಸಬೇಕು ಅನ್ನುವ ರೀತಿಯಲ್ಲಿ ನೋಡೋದಾದ್ರೆ, ಈ ರೀತಿ ಹೋಲಿಕೆ ಮಾಡಿ ಮುಂದಿನ ವಾಕ್ಯದಲ್ಲಿ ದೇವರಾತ್ಮ ಹೇಳುತ್ತೆ, ಬಲಹೀನನು ಸಹ ಬಲಾಢ್ಯನಂತೆ ಯುದ್ಧಕ್ಕೆ ನಿಂತುಕೊಳ್ಳಲಿ, ಬಲಹೀನನು ಪ್ರಭುವಿನಲ್ಲಿ ನಾನು ಬಲಶಾಲಿ ಎಂದು ಹೇಳಿಕೊಳ್ಳಲಿ. ಬಲಹೀನನು ನಾನು ಬಲಹೀನ ಅಲ್ಲ, ಈಗ ಒಂದು ಕಾಲದಲ್ಲಿ ನಾನು ಬಲಹೀನನಾಗಿದ್ದೇನೆ, ಆದ್ರೆ ಈಗ ಬಲಾಢ್ಯನಾಗಿದ್ದೇನೆ ಪ್ರಭುವಿನಲ್ಲಿ ಎಂದು ಯುದ್ಧ ಭೂಮಿಯಲ್ಲಿ ನಿಂತುಕೊಳ್ಳಲಿ ಎಂಬುದಾಗಿ. ಇವತ್ತು ಶಕ್ತಿ, ಸ್ವರ್ಗದ ಶಕ್ತಿಯ ಅಭಿಷೇಕ, ನಾವು ಪ್ರಾರ್ಥನಾ ಅಭಿಷೇಕ, ಉಪವಾಸದ ಅಭಿಷೇಕ, ಆ ಎರಡು ಅಭಿಷೇಕವನ್ನ ಪಡೆದುಕೊಂಡು ಬಂದಿದ್ದೇವೆ. ಮತ್ತೊಂದು ಅಭಿಷೇಕ ಶಕ್ತಿಯ ಅಭಿಷೇಕ. ಬಲಹೀನನು, ಇವತ್ತು ನಿಮ್ಮ ಶರೀರ ಬಲಹೀನವಾಗಿರಬಹುದು, ನಿಮ್ಮ ಮನಸ್ಸು ಬಲಹೀನವಾಗಿರಬಹುದು, ಆದ್ರೆ ದೇವರ ವಾಕ್ಯ ಹೇಳುತ್ತೆ, ನಿನ್ನ ಶರೀರವನ್ನು ನಿನ್ನ ಮನಸ್ಸನ್ನು ಕುಲುಮೆಗೆ ಹಾಕು, ಪವಿತ್ರಾತ್ಮರ ಅಗ್ನಿ ಎಂಬ ಕುಲುಮೆಗೆ ಹಾಕು, ಪವಿತ್ರಾತ್ಮರ ಬೆಂಕಿಗೆ ಹಾಕು, ಪವಿತ್ರಾತ್ಮರ ಅಭಿಷೇಕಕ್ಕೆ ಒಪ್ಪಿಸಿಕೊಡು, ಮತ್ತೆ ಅದು ನವೀಕರಿಸಲ್ಪಡಲಿ. ಕುಲುಮೆಗೆ ಹಾಕಲ್ಪಟ್ಟ ನೇಗಿಲು ಮತ್ತು ಕುಡುಗೋಲು ಹೇಗೆ ಶಾರ್ಪ್ ಆಗುತ್ತದೋ, ಇವತ್ತು ನಿನ್ನ ಬಲಹೀನವಾದ ಶರೀರ, ಕುಗ್ಗಿ ಹೋದ ಬಲಹೀನವಾದ ಮನಸ್ಸು, ಇದನ್ನ ಮತ್ತೆ ಪವಿತ್ರಾತ್ಮರ ಅಭಿಷೇಕಕ್ಕೆ ಒಪ್ಪಿಸಿಕೊಡು. ಆತ್ಮರೇ, ನಿಮ್ಮ ಶಕ್ತಿಯಿಂದ ನನ್ನನ್ನು ಬಲಪಡಿಸಿ ಬಲಪಡಿಸಿ ಎಂದು ಬಲಹೀನನು ತಾನು ಬಲಾಢ್ಯನು ಎಂದು ಹೇಳಿಕೊಳ್ಳಲಿ ಎಂಬುದಾಗಿ.
ಯೆಶಾಯ 11 ವಚನ 2ರಲ್ಲಿ ನಾವು ನೋಡ್ತೇವೆ, ನೆಲೆಸುವುದು ಆತನ ಮೇಲೆ ಶಕ್ತಿಯ ಅಭಿಷೇಕ. ಇವತ್ತು ಯಾವಾತನು ತಾನು ಬಲಹೀನ ಎಂದು ಹೇಳಿಕೊಳ್ಳದಿರಲಿ. ಒಂದೊಮ್ಮೆ ನೀವು ಬಲಹೀನರಾಗಿದ್ದರೆ ಈ ಮುಂಜಾನೆ ವೇಳೆ ದೇವರು ಈ jeevaswara ದ ಮೂಲಕ ರಿಲೀಸ್ ಮಾಡಲಿರುವ ಶಕ್ತಿಯ ಅಭಿಷೇಕಕ್ಕಾಗಿ ನಾವು ದಾಹದಿಂದ ಎದ್ದು ನಿಂತುಕೊಳ್ಳೋಣ. ಕಲೇಬನು ಹೇಳಿದನು, ನನ್ನನ್ನು ಮೋಶೆ ಯುದ್ಧ ಭೂಮಿಗೆ ಕರೆದಾಗ 40 ವರ್ಷ, ಮರುಭೂಮಿಯ ಪ್ರಯಾಣ 45 ವರ್ಷ, ಈಗ ನನಗೆ 85 ವರ್ಷ. ಆದರೆ ನನ್ನ ಶರೀರಕ್ಕೆ ವಯಸ್ಸಾಗಿದೆ ಹೊರತು ನನ್ನ ಶರೀರದಲ್ಲಿ ಬಲ ಕಿಂಚಿತ್ತು ಕುಂದಿ ಹೋಗಲಿಲ್ಲ. ಮೋಶೆ ನನ್ನನ್ನು ಯುದ್ಧ ಭೂಮಿಗೆ ಕಳಿಸಿದಾಗ ಯಾವ ಶಕ್ತಿ ಬಲ ನನ್ನ ಶರೀರದಲ್ಲಿದೆಯೋ ಅದೇ ಶಕ್ತಿ ಬಲ ಈಗಲೂ ನನ್ನಲ್ಲಿದೆ ಎಂಬುದಾಗಿ. ಮತ್ತೊಂದು ಉತ್ತಮವಾದ ಉದಾಹರಣೆ ಎಲಿಯ ಪ್ರವಾದಿ. ಎಲಿಯ ಪ್ರವಾದಿ ಆಹಾಬ ಅರಸನಿಗೆ ಹೇಳುತ್ತಾನೆ, ಈಗ ಮಳೆ ರಭಸವಾಗಿ ಬರುತ್ತದೆ, ನೀನು ರಥವನ್ನ ಸಿದ್ಧ ಮಾಡಿಕೊಂಡು ಅರಮನೆಗೆ ಹೋಗು ಎಂಬುದಾಗಿ. 1 ಅರಸು 18:47 ನಾವು ನೋಡ್ತೇವೆ, ಆಹಾಬನು ಕುದುರೆಯ ರಥದಲ್ಲಿ ಹೋಗುವಾಗ ಆ ಕುದುರೆಯ ನಾಗ ಲೋಟಕ್ಕಿಂತ ಮಿಂಚಿನ ವೇಗದಲ್ಲಿ ಓಡುವಂತೆ ಎಲಿಯನ ಕಾಲುಗಳನ್ನು ದೇವರು ಬಲಪಡಿಸಿದರು ಎಂಬುದಾಗಿ. ಕುದುರೆಗೆ ಸಮಾನ ಓಡೋದಕ್ಕೆ ಸಾಧ್ಯನಾ? ಆದ್ರೆ ದೇವರ ಶಕ್ತಿ ನಿನ್ನಲ್ಲಿರುವಾಗ ಕುದುರೆಯ ವೇಗವನ್ನು ಮೀರಿ ಓಡುವಂತ ಬಲ ಶಕ್ತಿ ನಮಗೆ ಸಿಗುತ್ತದೆ. ಇದು ಪ್ರಾಪಂಚಿಕವಾದ ಅನ್ನ ಆಹಾರ ಟಾನಿಕ್ ಅಥವಾ boost is the secret of my energy ಅಂತ ಎನರ್ಜಿ ಡ್ರಿಂಕ್ಸ್ ಇಂದ ಅಲ್ಲ, ಬದಲಿಗೆ ಶಕ್ತಿಯ ಅಭಿಷೇಕ. ಒಟ್ಟಾಗಿ ಸೇರಿ ಹೇಳಿ, ಪವಿತ್ರಾತ್ಮರ ಶಕ್ತಿಯ ಅಭಿಷೇಕ, ಸ್ವರ್ಗದ ಶಕ್ತಿಯ ಅಭಿಷೇಕ. ಅದಕ್ಕಾಗಿ ನಾವು ಈ ಮುಂಜಾನೆ ವೇಳೆ ಪ್ರಾರ್ಥನೆ ಮಾಡೋಣ. ಇವತ್ತು ಅನೇಕರಿಗೆ ಶರೀರದಲ್ಲಿ ನಾನಾ ವಿಧವಾದ ಬಲಹೀನತೆಗಳು ಕಾಡ್ತಾ ಇರ್ಬೋದು. ಎದ್ದು ನಿಂತು ಸ್ವರವೆತ್ತಿ ಕರವೆತ್ತಿ ಶಕ್ತಿಯುತವಾಗಿ ಹೇಳಿ, ಯೇಸುವಿನಲ್ಲಿ ನಾನು ಬಲಾಢ್ಯನು, ಯೇಸುವಿನಲ್ಲಿ ನಾನು ಬಲಶಾಲಿಯಾಗಿದ್ದೇನೆ ಎಂಬುದಾಗಿ. ಇದನ್ನ ನೀವು ಕನ್ಫೆಸ್ ಮಾಡಿ. ಏನಾಗ್ತಾ ಇದೆ ಅದನ್ನ ಹೇಳಬೇಡಿ, ಏನು ನಿಮಗೆ ಬೇಕು ಅದನ್ನ ಮಾತನಾಡಿ. ಈಗ ಬಲಹೀನವಾಗಿದೆ ಶರೀರ, ಅಯ್ಯೋ ನಿಂತ್ಕೊಳ್ಳೋಕೆ ಆಗಲ್ಲ, ಸೊಂಟದಲ್ಲಿ ಶಕ್ತಿ ಇಲ್ಲ, ಕೈ ಎತ್ತಿ ಸ್ತುತಿ ಮಾಡಕ್ಕೆ ಆಗೋದಿಲ್ಲ, ಯಾವ ಕೆಲಸನೂ ಮಾಡಕ್ಕಾಗೋದಿಲ್ಲ. ಜೋತು ಬೀಳುವ ನಿಮ್ಮ ಕೈಗಳನ್ನ ಮೇಲಕ್ಕೆತ್ತಿರಿ, ಕುಸಿದು ಬೀಳುವ ನಿಮ್ಮ ಮೊಣಕಾಲುಗಳನ್ನ ಬಲಪಡಿಸಿರಿ. ಸ್ವರ್ಗದ ಶಕ್ತಿ ನಿಮ್ಮ ಮೇಲೆ ಇಳಿದು ಬರುವಾಗ ಅವು ಬಲಗೊಳ್ಳುವುವು. ಇಂಥ ಒಂದು ಬಲ ಪವಿತ್ರಾತ್ಮರ ಶಕ್ತಿಯ ಅಭಿಷೇಕದಿಂದ ಸ್ವರ್ಗದ ಶಕ್ತಿ ನಿಮ್ಮ ಮೇಲೆ ಬಂದಾಗ ನೀವು ಬಲಶಾಲಿಗಳಾಗುವಿರಿ. ಒಂದು ಶರೀರದಲ್ಲಿ ಹೊಸ ಬಲ, ಹೊಸ ಶಕ್ತಿ, ಹೊಸ ಚೈತನ್ಯ.
ಮತ್ತೊಂದು ಆತ್ಮಿಕ ಬಲ, ಆತ್ಮದಲ್ಲಿ ಒಂದು ಅಂತರ್ಯ ಮನುಷ್ಯನಲ್ಲಿ ಬಲ, ಪ್ರಾರ್ಥನೆ ಮಾಡಲು, ಉಪವಾಸವಿರಲು, ದೇವರ ಕಾರ್ಯವನ್ನ ಮಾಡಲು, ಸತ್ಯಕ್ಕೆ ಸಾಕ್ಷಿಯಾಗಿ ನಿಲ್ಲಲು, ಧೈರ್ಯದಿಂದ ನಿಲ್ಲಲು, ಧೈರ್ಯ ಸ್ಥೈರ್ಯ, ಆಂತರ್ಯ ಮನುಷ್ಯನಲ್ಲಿ ಒಂದು ಸ್ವರ್ಗದ ಬಲ. ಸೊ ಆ ಮಹೋನ್ನತನ, ಆ ಮಹಿಮಾಭರಿತ ಶಕ್ತಿಗಾಗಿ ನಾವು ಪ್ರಾರ್ಥಿಸೋಣ. ಇವತ್ತು ಬಲಹೀನನಾಗಿರುವ ಪ್ರತಿಯೊಬ್ಬರು ಎದ್ದು ನಿಂತುಕೊಳ್ಳೋಣ. ಆ ಬಲ, ಸ್ವರ್ಗದ ಬಲ ನಮ್ಮ ದೇಹಾತ್ಮಗಳಲ್ಲಿ ಕಾರ್ಯ ಮಾಡಲಿ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಅಂದು ಸಂತ ಪೌಲರು ತನ್ನ ಶರೀರವನ್ನ ಕಾಡುತ್ತಿದ್ದ ಸೈತಾನನ ಪೀಡೆ, ತನ್ನನ್ನು ಬಾಧಿಸುತ್ತಿರುವ, ಕುಗ್ಗಿಸುತ್ತಿದ್ದ ಬಲಹೀನಾವಸ್ಥೆಗೆ ಪದೇ ಪದೇ ತಳ್ಳುತ್ತಿದ್ದ ಸೈತಾನನ ಪೀಡೆ, ಆ ಮುಳ್ಳು ನನ್ನನ್ನು ಬಿಟ್ಟು ತೊಲಗಲಿ ಎಂದು 3 ಬಾರಿ ಪ್ರಾರ್ಥಿಸಿದಾಗ 2 ಕೊರಿಂಥ 12 ವಚನ 9-10 ಅದ್ಭುತಕರವಾದ ವಚನಗಳು. ಆ ವಾಕ್ಯದಲ್ಲಿ ಪ್ರಭು ಯೇಸು ನುಡಿದರು, ಪೌಲನೇ ಭಯಪಡಬೇಡ, ನನ್ನ ಕೃಪೆ ನಿನಗೆ ಸಾಕು, ನಿನ್ನ ಬಲಹೀನತೆಯಲ್ಲಿ ನನ್ನ ಬಲ ಕಾರ್ಯ ಮಾಡುತ್ತದೆ, ನಿನ್ನ ನಿಶಕ್ತಿಯಲ್ಲಿ ಸ್ವರ್ಗದ ಶಕ್ತಿ ನಿನ್ನಲ್ಲಿ ಕಾರ್ಯ ಮಾಡುತ್ತದೆ ಎಂದು ಸ್ವರ್ಗದ ಶಕ್ತಿ ಪೌಲರು ಅನುಭವಿಸಿದ ಕಾರಣ ಅವರು ಸಂತೋಷದಿಂದ ಹೇಳುತ್ತಾರೆ, ನನ್ನ ಬಲಹೀನತೆಯನ್ನು ಕುರಿತು ನಾನು ಹೆಮ್ಮೆ ಪಡುತ್ತೇನೆ, ನನ್ನ ಬಲಹೀನತೆಯನ್ನು ಕುರಿತು ನಾನು ಸಂತೋಷ ಪಡುತ್ತೇನೆ, ಕಾರಣ ನನ್ನ ಬಲಹೀನತೆಯಲ್ಲಿ ದೇವರ ಶಕ್ತಿಯನ್ನು ನಾನು ಅನುಭವಿಸಿದ್ದೇನೆ. ಆದ ಕಾರಣ ನನಗೆ ಎದುರಾಗುವ ಕಷ್ಟ, ಸಂಕಟ, ಇಕ್ಕಟ್ಟು, ಬಿಕ್ಕಟ್ಟು, ಮಾನನಷ್ಟೆ, ಅವಮಾನ, ದುರವಸ್ಥೆ ಎಲ್ಲವುಗಳಲ್ಲಿ ಸಂತೋಷದಿಂದ ಇದ್ದೇನೆ. ಕಾರಣ ನನ್ನನ್ನು ಬಲಪಡಿಸುವ ಯೇಸುವಿನಲ್ಲಿದ್ದುಕೊಂಡು ನಾನು ಎಲ್ಲವನ್ನು ಮಾಡಲು ಶಕ್ತಿ ಸಾಮರ್ಥ್ಯವುಳ್ಳವನಾಗಿದ್ದೇನೆ. ನನ್ನ ಬಲದಿಂದಲ್ಲ, ನನ್ನ ಶಕ್ತಿಯಿಂದಲ್ಲ, ದೇವರ ಆತ್ಮರ ಶಕ್ತಿಯಿಂದಲೇ ಎಂದು ಪವಿತ್ರಾತ್ಮರ ಶಕ್ತಿ, ಶಕ್ತಿಯ ಅಭಿಷೇಕ, ಬಲದ ಅಭಿಷೇಕ, ಸ್ವರ್ಗದ ಶಕ್ತಿ ಪ್ರತಿಯೊಂದು ಶರೀರದಲ್ಲಿ ಇಳಿದು ಬರಲಿ. ಬಲಹೀನನು ಯೇಸುವಿನಲ್ಲಿ ಬಲಶಾಲಿ ಎಂದು ಎದ್ದು ನಿಂತುಕೊಳ್ಳಲಿ. ಸರ್ವೇಶ್ವರನ ಶಕ್ತಿಯಿಂದ ಎಲ್ಲವನ್ನು ಮಾಡುವ ಬಲ ಅವರ ದೇಹಾತ್ಮಗಳಲ್ಲಿ ಕಾರ್ಯ ಮಾಡಲಿ. ನಿಮಗೆ ಸಾಕ್ಷಿಯಾಗಿ ಬಂದು ನಿಲ್ಲುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.